ಮೊಬೈಲ್ ಒಂದ್ ಸ್ವಲ್ಪ ಡೌನ್ ಮಾಡ್ತೀರಲ್ಲ, ನಾನು ಆಗ್ಲೇ ಒಪ್ಪಂದ ಮಾಡ್ಕೊಂಡಿದ್ದೆ ನಿಮ್ ಜೊತೆ, ಮರೆಯೋ ಹಾಗಿಲ್ಲ. ಈಗ ಅಮರ ಫಿಲಮ್ಸ್ ರವರ ಜಯಶಂಕರ ಟಾಕೀಸ್ ನಿರ್ಮಾಣದ ತಾಯವ್ವ ಸಿನಿಮಾದ ಆಡಿಯೋ ರಿಲೀಸ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಭಾಮಾ ಹರೀಶ್ ಆಡಿಯೋ ಸಂಸ್ಥೆಯನ್ನ ನಮ್ಮ ಪ್ರೀತಿಯ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರು ಅನಾವರಣಗೊಳಿಸ್ತಾ ಇದ್ದಾರೆ. ದಯವಿಟ್ಟು ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇಡೀ ಚಿತ್ರತಂಡಕ್ಕೆ ನೀವು ಅಭಿನಂದನೆಗಳನ್ನ ಸಮರ್ಪಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ. ಮೂಲಕ welcome ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ಸುರೇಶ್ ನಾಗ್ಪಾಲ್ ಸರ್ ನೀಡ್ತಾ ಇದ್ದಾರೆ. Thank you, thank you so much sir.
Ninety seven nineteen ninety seven I think. ಅವಾಗಷ್ಟು ನಾನು just out of engineering, I guess. ಅವಾಗ ರಿಲೀಸ್ ಆದಂಥ ಒಂದು ಸಿನಿಮಾ ಅಬ್ಬಾಯಿ ನಾಯ್ಡು ಅವರ ಬ್ಯಾನರಲ್ಲಿ. ಈಗ ಭಾಮಾ ಹರೀಶ್ ನಿಮ್ಮ ಎಂಟೈರ್ ತಂಡದ ಮೂಲಕ ಬರ್ತಾ ಇದೆ, and I wish you all the best. But Bhama Harish audio ಅಂತ ತಾವೇ ಓಪನ್ ಮಾಡಿದ್ದೀರಿ, ಈ ಕಾರಣ ಗೊತ್ತಾಗಿಲ್ಲ. ಮೈಕ್ ಕೊಡಿ, ಮೈಕ್ ಕೊಡಿ.
ಸರ್, ಇನ್ನು ಅನೇಕ ಚಿತ್ರ ನಿರ್ಮಾಪಕರಿಗೆ ಸಾಕಷ್ಟು ಯಾಕಂದ್ರೆ
ಅಂದ್ರೆ ಒಳ್ಳೊಳ್ಳೆ ರೇಟ್ ಕೊಡ್ತು ಅಂತೀರಾ?
ಸರ್, ತಮ್ಮ ಆಶೀರ್ವಾದ ಇದ್ರೆ ಖಂಡಿತ ಮಾಡೋಣ ಸರ್.
ನನ್ನ ಆಶೀರ್ವಾದ ನಿಮ್ ದುಡ್ಡು. ಸೊ ಈಗ ಭಾಮಾ ಹರೀಶ್ ಸ್ಟೇಜ್ ಮೇಲೆ ಕಮಿಟ್ ಆಗ್ತಾ ಇದಾರೆ, ಎಲ್ಲ ನಿರ್ಮಾಪಕರದು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತಾರಂತ, ಅಥವಾ ಫ್ರೀ ಕೊಡ್ಬೇಕಾ?
ಇಲ್ಲ, ಖಂಡಿತ ಸರ್. ಅಲ್ಲ, ಅದು ಅದು ನೋಡ್ಕೊಂಡು ತೆಗಿತೀವಿ, ಆಡಿಯೋ ನೋಡ್ಕೊಂಡು ಮ್ಯೂಸಿಕ್ ನೋಡ್ಕೊಂಡು ಮಾಡೋಣ.
ಏನ್ ನೋಡ್ಕೊಂಡು? ಈಗ ಇಲ್ಲಿ ಒಳ್ಳೊಳ್ಳೆ ಆನಂದ ಆಡಿಯೋ ಅಂತ ಇನ್ನೊಂದೆಲ್ಲ ಇರ್ಬೇಕಾದ್ರೆ ತಾವು ಓಪನ್ ಮಾಡಿದಿರ ಅಂತ ಏನೋ ಒಂದು ಕಾರಣ ಇರ್ಬೇಕಲ್ಲ.
ಇಲ್ಲ, ಕಾರಣ ಸುಮಾರು ಜನ ಪ್ರೊಡ್ಯೂಸರ್ಸ್ ಪ್ಲಾಟ್ಫಾರ್ಮ್ ಇಲ್ಲ ಸರ್. ಸೊ ಹಂಗಾಗಿ ಯಾಕಂದ್ರೆ ತಗೊಳ್ತಿರೋ ತಗೊಳ್ತಿರೋಂಥ ಪಿಕ್ಚರ್ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ ರಿಲೀಸ್ ಮಾಡೋಣ ಅಂತೇಳಿ ನಾನು
ಅದೇಪಾ ದುಡ್ಡು ಕೊಟ್ಟು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತೀರ ಅಂದ್ರೆ ಅವ್ರು ಒಂದ್ಸತಿ ಎಲ್ಲಾ ಕಡೆ ಹೋಗಿ ಬನ್ನಿ, ತಗೊಂಡಿಲ್ಲ ಅಂದ್ರೆ ನಾ ತಗೋತೀನಿ ಅಂತ.
ಆ ಥರ
ಹಂಗಿರ್ಬಾರ್ದು. ಬನ್ನಿ, ನನ್ನ ಹತ್ರ ದುಡ್ಡಿದೆ, ನಾ ತಗೋತೀನಿ ಅನ್ಬೇಕು.
ಅಲ್ವೇ? ಸೊ ಇಲ್ಲಿ ಯಾರಾದ್ರೂ ನಿರ್ಮಾಪಕರಿದ್ರೆ, ನಿಮಗೆ ಬೇರೆ ಯಾರು ಒಳ್ಳೆ ರೇಟ್ ಕೊಡ್ತಾ ಇಲ್ಲ ಅಂದ್ರೆ ಹೋಗಿ ಭಾಮ ಹರೀಶ್ ಅವ್ರು ಕೊಡ್ತಾರೆ.
ಖಂಡಿತ ಖಂಡಿತ.
ಓಕೆ, ಅಂಡ್ ನೆಕ್ಸ್ಟ್ ಟೈಮ್ ಯಾವುದೇ ಕೆಲವು ಪ್ರೋಗ್ರಾಮ್ಗಳು ತಾವು ನಡ್ಸ್ಕೊಡ್ಬೇಕು ಅಂತಂದ್ರೆ ಸ್ವಲ್ಪ ನಮ್ಮ ಮನೆ ಹತ್ರ ಹಾಕೊಳ್ಳಿ. ಊರ್ ಬಿಟ್ಟು ಊರು ಬರ್ಬೇಕು ಪ್ರತಿ ಸಲ. ಈ ಟೈಮ್ಸ್ ಹೇಳ್ತೀವಲ್ಲ, ಈ ಕೆಲವು ಫ್ರೆಂಡ್ಶಿಪ್ಗಳು ಅವಾಯ್ಡ್ ಮಾಡ್ಬೋದಿತ್ತು ಅನ್ಸುತ್ತೆ ಎಷ್ಟೋ ವರ್ಷಗಳ ಹಿಂದೆ. ಮಾಡಿಲ್ಲ ಅಂದಾಗ ನೋಡಿ, ಪದೇ ಪದೇ ಕರೀತಾ ಇರ್ತಾರೆ. ಎಲ್ಲ ಜಿ ಟಿ ಮಾಲ್ ಬಿಟ್ರೆ ಪಕ್ಕ ಮಾಲ್ಗಳೇ ಇಲ್ವಾ? ಅಲ್ಲಿ ಬನ್ನಿ ಹತ್ರದಲ್ಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ತೆ ಹೇಳ್ತಾ, ತಾಯವ್ವ ತಂಡಕ್ಕೆ ಆಲ್ the best ಹೇಳ್ತಾ, ನಿಮ್ಮ energy, spirits I was seeing on stage, so I wish you all the best. And music director Naresh sir, so thank you sir. Sir, ತುಂಬ ವೆರಿ ಬ್ಯೂಟಿಫುಲ್ ಜೆಸ್ಚರ್ ಆಯಿತು. ಅದು ಅದರ ಅವಶ್ಯಕತೆ ಇಲ್ಲ, but it is very beautiful gesture. Thank you so much and I wish your team all the very best. ಏನಕ್ಕಲ್ಲ ಅಂದ್ರೂ ನಿಮ್ಮ ಒಂದು ಏನು ಎನರ್ಜಿ ಹಾಕ್ತೀರಲ್ಲ, ಒಂದು ನಿಮ್ಮ ಬಿಲೀಫಿಗೆ ನೀವು what you deserve ಅದು ಸಿಗ್ಲಿ ಅಂತ ಹೇಳ್ತಾ thank you all. And Bhama Harish, Bhama Harish ಅವ್ರಿಗೆ ಏನು ಇಷ್ಟ ತಮಾಷೆ ಮಾಡೋದು ಬೇರೆ ವಿಚಾರ. I wish you all the best. And of course Kannada ನಿರ್ಮಾಣ ಆಗ್ತಾ ಇರೋದು ಎಷ್ಟು ಸಿನಿಮಾಗಳಿಗೆ ನಿಮ್ಮದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಲಿ ಅವರೇ. Thank you and wish you all the best. Thank you so much.
ಒಂದು ರೇಖಾಚಿತ್ರವನ್ನ ಇದೀಗ ಅನಾವರಣಗೊಳಿಸ್ತಾ ಇದ್ದಾರೆ, a special gift from Art Loki ಅವರಿಂದ. ಓ, ಶಾನ್ವಿ ಅವರು ಹಾಗೂ ಸುದೀಪ್ ಸರ್ ಅವರು, ಅಮೇಸಿಂಗ್.
And then also he is such a superstar of entire India. I'm so happy that we are here with him today. I'm in fact nervous so much, I'm forgetting my words today because of his presence. Definitely it's not easy to speak in front of such a huge, huge star. It, we have to recollect and collect all our guts to say something <laughs> actually. So um, first of all, I'm extremely thankful for all the media and everybody who's gathered here to support us. And what I would like to say regarding my music is, uh, just like that, I used to sing at home, um, but I'm not a trained singer. But um, as usual, sometimes any kind of Kannada music, ರಾಜ್ಕುಮಾರ್ದು ಅವ್ರದ್ದು ಇವ್ರದ್ದು ಎಲ್ಲ ಹಾಡ್ತಾ ಇರ್ತಿದ್ದೆ. ಆ, ಆ, ಮಾಡ್ತಾ ಇರೋದ್ರಿಂದ ಅದು ಏನಾಗಿದೆ ಅಂತಂದ್ರೆ ನನ್ಗೆ ಹಾಡ್ಬೇಕು ಅಂತ ಅಂದ್ಬಿಟ್ಟು ಅನ್ಸ್ತು. ನಾನು ಅವಾಗ ಭಾಮಾ ಹರೀಶ್ ಹತ್ರ ಹೇಳ್ದೆ, ಹಿಂಗೆ ನಂಗೆ ಹಾಡ್ಲಿಕ್ಕೆ ಏನೋ ಕಾನ್ಫಿಡೆನ್ಸ್ ಇದೆ, ಟ್ರೈ ಮಾಡ್ತೀನಿ, ನೀವು ನೋಡಿ ಇಷ್ಟ ಆದ್ರೆ ನಂದು ತಗೊಳ್ಳಿ ಅಂತ ಹೇಳ್ದೆ. ಆವಾಗ ಅವರು ಹಾಡಿದ್ಮೇಲೆ, ಮೇಡಮ್ ಸರಿ ಇದೆ, ನಿಮ್ ವಾಯ್ಸ್ಗೆ ಅದಕ್ಕೆ ಸೂಟ್ ಆಗುತ್ತೆ, ಇರ್ಲಿ ಅಂತಂದ್ರು. ಹಾಗಾಗಿ ನಾನು ಮ್ಯೂಸಿಷಿಯನ್, I mean ಇದ್ರ ಸಾಂಗ್ ಹೇಳಿದ್ದೀನಿ ಇದರಲ್ಲಿ.
Next acting ಅಂತ ಏನಂದ್ರೆ, ನಾನು when I was very young, something like twenty ಅನ್ಸುತ್ತೆ, nineteen twenty, I had an offer for movie, but that time I had no confidence or nothing. I I'm from such a conservative family. ಏನು ನನ್ಗೆ ಅದ್ರ ಬಗ್ಗೆ ಹೇಳಕ್ಕೆ ಭಯ, ಎಸ್ ಅನ್ನೋ ಕೂಡ. ಹಾಗಾಗ್ಬಿಟ್ಟು ಸುಮ್ಮನೆ ಅದ್ರ ಬಿಟ್ಬಿಟ್ಟು then education line. Then I met my husband. He's from North India. Basically I am a Karnataka, I am from Chikmagalur. ಆಮೇಲೆ ಹಾಗಾದ್ಮೇಲೆ ಮೀಟ್ ಆದಾಗ ನಾವಿಬ್ರು we just started the college together. ಹಾಗಾಗಿ ನಾನು ಎಜುಕೇಶನ್ ಲೈನ್ ಅಲ್ಲಿ ಹೋಗ್ಬಿಟ್ವಿ. Then he speaks Kannada so well ಅಂತಂದ್ರೆ ನಾನ್ ಚೆನ್ನಾಗಿ ಟ್ರೈನ್ ಮಾಡಿದೀನಿ ಈಗ ಅವ್ರಿಗೆ ಆಕ್ಚುಲಿ. ಸೊ ಏನಂತಂದ್ರೆ ಇವತ್ತು ಬಹಳ ಖುಷಿ ಸಮಾರಂಭ.
ನಮ್ಮ ಭಾಮಾ ಹರೀಶ್ ಅವರು ಹೊಸದಾಗಿ ಸ್ಥಾಪನೆ ಆಗಿರುವಂತ ಭಾಮಾ ಹರೀಶ್ ಆಡಿಯೋಸ್ ಅಲ್ಲಿ ರಿಲೀಸ್ ಆಗ್ತಿರೋದು, ಮತ್ತೆ ನಮ್ಮ ಲಕ್ಕಿ ಹ್ಯಾಂಡ್ ಕಿಚ್ಚ ಸುದೀಪ್ ಸರ್ ಅವ್ರ ಕಡೆಯಿಂದ ರಿಲೀಸ್ ಆಗಿ ಇನಾಗ್ರೇಷನ್ ಮಾಡ್ತಿರೋದು ನಮಗೆ ತುಂಬಾ ಸಂತೋಷ ಆಗಿದೆ. ಇದೇ ರೀತಿ ನಮ್ಮ ಎಲ್ಲ ಎಲ್ಲ ನಮ್ಮ ತಾಯವ್ವ ಚಿತ್ರತಂಡದ ಮೇಲೆ ನಿಮ್ಮೆಲ್ಲರ ಪ್ರೋತ್ಸಾಹ, ಮಾಧ್ಯಮ ಮಿತ್ರರು ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ ಸದಾ ಯಾವಾಗಲೂ.
ತಾಯವ್ವ ಒಂದು ವಿಶೇಷವಾದ ಚಿತ್ರ ನನಗೆ. ಯಾಕೆ ಅಂತಂದ್ರೆ ಈ ದಿನಗಳಲ್ಲಿ ಕಮರ್ಷಿಯಲ್ ಆಗಿ ನೂರಾರು ಸಿನಿಮಾಗಳು ಬರ್ತವೆ, ಆದ್ರೆ ಸಮಾಜಮುಖಿ ಅಂತ ಒಂದು ಸಿನಿಮಾ ಬರುತ್ತೆ ಅಂದ್ರೆ it's add ಅನ್ಸುತ್ತೆ. Because ಇದು ಕಮರ್ಷಿಯಲ್ ಆಗಿ ಬಿಸ್ನೆಸ್ ಅನ್ನು ನಾವು ಟಾರ್ಗೆಟ್ ಮಾಡ್ತಿಲ್ಲ. But what is that we are targeting? ಏನ್ ಟಾರ್ಗೆಟ್ ಮಾಡ್ತಾ ಇದೀವಿ? ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇಡೀ ತಂಡದ್ದು. ಸೊ ಇದರಲ್ಲಿ ಹನ್ನೊಂದು ಬಿಟ್ ಸಾಂಗ್ಸ್ ಇದಾವೆ ಸರ್. ಹನ್ನೊಂದು ಬಿಟ್ ಸಾಂಗ್ಸ್ ಎಲ್ಲ ಜಾನಪದ ಹಾಡುಗಳೇನೆ. ಜಾನಪದ ಹಾಡುಗಳು ಮತ್ತೆ ವಿಲೇಜ್ ಬ್ಯಾಕ್ ಡ್ರಾಪ್ ಇರೋದ್ರಿಂದ ಎಲ್ಲದಕ್ಕೂ ಅಷ್ಟೇನೆ ಆ ಒಂದು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ಏನ್ ಬರುತ್ತೆ ಮ್ಯೂಸಿಕ್, ಆ ಆರ್ಕೆಸ್ಟ್ರೇಷನ್ ಮಾಡ್ಬೇಕಾಗಿತ್ತು. It was quite challenging. And apart from this, ಇದನ್ ಬಿಟ್ಟು ನಮ್ಮ ಮೇಡಮ್ ಗೀತಾಪ್ರಿಯ ಮೇಡಮ್ ಅವ್ರು ಹಾಡ್ತಾರೆ ಅಂತ ಹರೀಶ್ ಅಣ್ಣ ಫೋನ್ ಕೊಟ್ಬಿಟ್ಟು, ಅನಂತು ಇವ್ರು ಹಾಡ್ತಾರಂತೆ ಒಂಚೂರು ಕೇಳಿಸ್ಕೊ ಅನಂತು ಅಂತ ಹೇಳ್ಬಿಟ್ಟು ಫೋನ್ ಕೊಟ್ರು ಆಫೀಸಲ್ಲಿ. ಅಣ್ಣ ಕೊಡಿ ಅಣ್ಣ ಕೇಳಿಸ್ಕೊತೀನಿ ಅಂತ ಕೇಳಿಸ್ಕೊಂಡೆ. ಮೇಡಮ್ ಪಾಪ ಹಾಡಿದ್ರು. ಪರವಾಗಿಲ್ಲ ಅಣ್ಣ, ರೇಂಜ್ ಎಲ್ಲ ಇದೆ, ಹಾಡ್ಬೋದು ಅಣ್ಣ, ಕರ್ಸಿ ಅಣ್ಣ. ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಸ್ಟುಡಿಯೋಗೆ ಬಂದ್ವಿ, ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ವಿ. Since she is an amateur singer, ಅವರು ಪ್ರೊಫೆಷನಲ್ ಸಿಂಗರ್ ಅಲ್ಲ ಮೇಡಮು, ಆದ್ರೂ ಸಹ ಸ್ವಲ್ಪ ಟೈಮ್ ತಗೊಂಡ್ರು. ಟೈಮ್ ತಗೊಂಡು ಪಿಕಪ್ ಆಗಿ ತುಂಬಾ ಚೆನ್ನಾಗಿ ರೆಂಡಿಷನ್ ಮಾಡಿದ್ರು ಹಾಡುಗಳನ್ನ.
When I came to know she is acting, it was really shock to me. ತುಂಬ ನನಗೆ. But after seeing today performance, real very sensitive, sensitive issue she has taken up and working for that. ತುಂಬ ಸಂತೋಷ. All the best, all the best.
Saying good words.
<laughs> That's so sweet. Thank you. Thank you so much.
Actually ಈ ಒಂದು ಆಡಿಯೋ ಕಂಪ್ನಿ ಹಾಕ್ಲಿಕ್ಕೆ ಮತ್ತೆ ಆಕ್ಚುಲಿ ನಾನು ಅನ್ಕೊಂಡೇ ಇರಲಿಲ್ಲ ನಾನು. ಬಟ್ ಎಷ್ಟೋ ನಿರ್ಮಾಪಕರು ಬಹಳ ಶೋಷಿತರು, ಅಂದ್ರೆ ಎಷ್ಟೋ ಜನ ಆಡಿಯೋ ಕಂಪ್ನಿಗಳಿಗೆ ಕೊಟ್ಟಿಲ್ಲ ಅಂತ ಆಡಿಯೋಗಳು ಇನ್ನೂ ಇದೆ, ಒಳ್ಳೊಳ್ಳೆ ಹಾಡುಗಳು ಇದೆ, ಬಟ್ ಅವೆಲ್ಲ ನಶಿಸಿ ಹೋಗ್ತಾ ಇದೆಯಲ್ಲ ಅನ್ನೋ ಒಂದು ಉದ್ದೇಶ ನನಗಿತ್ತು. ಬಟ್ ಇದು ಮುಖ್ಯ ಕಾರಣ ಈ ಭಾಮ ಹರೀಶ್ ಆಡಿಯೋ ಹಾಕ್ಬೇಕಂತ ಹೇಳಿದ್ರೆ ನಮ್ಮ ಐಪ್ಲೆಕ್ಸ್ ಗಿರೀಶ್ ಅವರು. ಸರಿ, ಅವ್ರಿಗೆ ಆಫೀಸಿಂದ ಫೋನ್ ಮಾಡಿದ್ರು, ಅಂದ್ರೆ ಸರ್ ಇಲ್ಲ ನನಗೆ ಐಡಿಯಾ ಇಲ್ಲ, ನನಗೆ ಆ ಮಾರ್ಕೆಟಿಂಗ್ ಗೊತ್ತಿಲ್ಲ ನನಗೆ ಅಂತ ನಾನು ಕೂಡ ಹೇಳ್ದೆ. ಇಲ್ಲ ನಾವಿದ್ದೀವಿ ಅಂತೇಳಿ ನಮ್ಮ ಐಪ್ಲೆಕ್ಸ್ ಗಿರೀಶ್ ಟೋಟ್ಲಿ ಟೀಮು ನನಗೆ ಸಾಥ್ ಕೊಟ್ಟು, ಆಮೇಲೆ ಇಮಿಡಿಯೇಟ್ ನನ್ನ ಕಸಿನ್ ಪದ್ಮಾವತಿ ಚಂದ್ರಶೇಖರ್ ಫೋನ್ ಮಾಡಿದೆ. ಅಮ್ಮ ಹಿಂಗಂತಾರೆ ಆಡಿಯೋ ಗಿರೀಶ್ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಅವ್ರ ಟೀಮ್ ಪ್ರದೀಪ್ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಆಡಿಯೋ ಕಂಪ್ನಿ ಮಾಡ್ತಾರಂತೆ ಏನು ಅಂದ್ರು. ಏನು ಯಾವ್ದಾದಕ್ಕೂ ಕೈ ಹಾಕ್ತಿದ್ಯಾ, ಇದಕ್ಕೂ ಕೈ ಹಾಕ್ಬಿಡು ಅಂದ್ರು. ಸೊ ಅವ್ರು ಹೇಳಿದ ತಕ್ಷಣ ಇಮಿಡಿಯೇಟ್ ನಾನು ಎಸ್ ಅಂತೇಳಿ ಅವರ ನಮ್ಮ ಐಪ್ಲೆಕ್ಸ್ಗೆ ಹೋಗಿ ಮಾತಾಡಿ, ಆಯ್ತು ಇದು ಒಂದು ಆಟ ನೋಡೋಣ ಅಂತೇಳಿ ಬಂದಿದ್ದೀನಿ. ಮುಂದೆ ಭಗವಂತ ಇದ್ದಾನೆ, ಖಂಡಿತವಾಗ್ಲೂ ಒಂದು ಪ್ರತಿಯೊಬ್ಬ ನಿರ್ಮಾಪಕರಿಗೆ ಒಂದು ನ್ಯಾಯ ಸಲ್ಲಿಸೋ ಒಂದು ಪ್ಲಾಟ್ಫಾರ್ಮ್ ಇದು ಖಂಡಿತವಾಗ್ಲೂ. ಯಾಕಂದ್ರೆ ಆ, ತುಂಬಾ, ಯಾಕಂದ್ರೆ ನಾನು ಚೇಂಬರ್ ಇರೋದ್ರಿಂದ ಸುಮಾರು ಒಂದು ವರ್ಷಕ್ಕೆ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಪಿಕ್ಚರ್ಸ್ ಆಗುತ್ತಮ್ಮ. ಅದರಲ್ಲಿ ರೈಟ್ಸ್ಗಳು ಕೆಲವು ತಗೊಳ್ಳೋದು ತುಂಬಾನೇ ಕಮ್ಮಿ, ಬೆರಳಿಕೆ ಬೆರಳೆಣಿಕೆ ಎಷ್ಟು ಒಂದು ನಾನು ಬೇರೆ ಬೇರೆ ಆಡಿಯೋ ಕಂಪ್ನಿಗಳು ತಗೊಳುತ್ತೆ. ಬಟ್ ಎಷ್ಟೋ ಚಿತ್ರ ನಿರ್ಮಾಪಕರಿಗೆ ಸಾಂಗ್ಸ್ಗಳು ಮಾಡಿರ್ತಾರೆ, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇರಲ್ಲ. ಸೊ ಹಂಗಾಗಿ ಇದೊಂದು ಸೃಷ್ಟಿ ಮಾಡೋಣ ಅಂತೇಳಿ ನಮ್ಮ ಗಿರೀಶ್ ಅವರು ಹೇಳಿದ್ರು. ಸೊ ಹಂಗಾಗಿ ಧೈರ್ಯ ಮಾಡಿ ಮಾಡಿದ್ದೀನಿ.